ಎಲ್ಲಾ ಕನ್ನಡಿಗರು ಈ ಪ್ರಾಮಾಣಿಕ ಹೋರಾಟಗಾರನ ತ್ಯಾಗದ ಬಗ್ಗೆ ತಿಳ್ಕೊಳ್ಳೇಬೇಕು. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ಕೊಳಕು ವ್ಯವಸ್ಥೆ ಇರೋ ಸಮಾಜದಲ್ಲಿ ಪ್ರಾಮಾಣಿಕವಾಗಿ ಹೋರಾಟ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಅಂಥದ್ರಲ್ಲಿ ದೇಶದ ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳ ಮೇಲೆ ಮತ್ತೆ ಮಹಿಳೆಯರ ಮೇಲೆ ಆಗ್ತಿರೋ ಅತ್ಯಾಚಾರಕ್ಕೆ ಬೇಗ ಅತ್ಯಾಚಾರಿಗಳಿಗೆ ಕಠಿಣ ಶಿಕ್ಷೆ ಕೊಡಬೇಕು ಅನ್ನೋ ಕಾನೂನು ತರಬೇಕು ಅಂತ ಮಂಗಳೂರಿಂದ ಡೆಲ್ಲಿವರೆಗೂ ನಡೀತಿದ್ದ ಒಂದು ಪಾದಯಾತ್ರೆಯಲ್ಲಿ ಕೆಆರ್ಎಸ್ ಪಕ್ಷದ ಲಿಂಗೇಗೌಡರು ಸಹ ಪಾಲ್ಗೊಂಡಿದ್ರು. ಆದ್ರೆ ನಿನ್ನೆ ಸೂರತ್ನ ಸಮೀಪ ಪಾದಯಾತ್ರೆ ಮಾಡೋ ಸಂದರ್ಭದಲ್ಲಿ ಒಂದು ಲಾರಿ ಅವರ ಮೇಲೆ ಹತ್ಕೊಂಡು ಹೋಗ್ಬಿಟ್ಟಿದೆ. ಅಲ್ಲೇ ಲಿಂಗೇಗೌಡರು ತೀರ್ಕೊಂಡಿದ್ದಾರೆ. ಲಿಂಗೇಗೌಡರು ಯಾವುದೋ ಒಂದು ಪಕ್ಷಕ್ಕೆ ಅಥವಾ ಸಂಘಟನೆಗೆ ಸೀಮಿತ ಅಲ್ಲ, ಇವರು ಇಡೀ ಕರ್ನಾಟಕಕ್ಕೆ ಸೀಮಿತ. ಆದ್ರೆ ಸುದ್ದಿವಾಹಿನಿಗಳು ಇವರ ತ್ಯಾಗವನ್ನ ತಿಳಿಸೋ ಕೆಲಸ ಏನಕ್ಕೆ ಮಾಡ್ತಿಲ್ಲ ಅಂತ ಗೊತ್ತಿಲ್ಲ. ಲಿಂಗೇಗೌಡರು ಅಬಕಾರಿ ಇಲಾಖೆಯ ಇನ್ಸ್ಪೆಕ್ಟರ್ ಆಗಿದ್ರು. ಅದರಲ್ಲೇ ಬರೋ ಲಂಚದ ದುಡ್ಡಲ್ಲೇ ಆರಾಮಾಗಿ ಇರ್ಬೋದಿತ್ತು. ಆದ್ರೆ ಅವರು ಆ ಲಂಚದ ವ್ಯವಸ್ಥೆಯನ್ನ ಬಿಟ್ಟು ಭ್ರಷ್ಟ ಮುಕ್ತ ಸಮಾಜವನ್ನ ಕಟ್ಟಬೇಕು ಅಂತ ತಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಲಂಚ ಮುಕ್ತ ಕರ್ನಾಟಕಕ್ಕಾಗಿ ಭ್ರಷ್ಟಾಚಾರದ ವಿರುದ್ಧ ಸಾಕಷ್ಟು ಪ್ರಾಮಾಣಿಕ ಹೋರಾಟಗಳನ್ನ ಮಾಡಿದ್ದಾರೆ. ಲಿಂಗೇಗೌಡರ ಪ್ರಾಮಾಣಿಕ ಹೋರಾಟಗಳು ಸಾಕಷ್ಟು ಹೋರಾಟಗಾರರಿಗೆ ಸ್ಫೂರ್ತಿ. ಲಿಂಗೇಗೌಡರ ಆತ್ಮಕ್ಕೆ ಶಾಂತಿ ಸಿಗಲಿ. ತಪ್ಪದೆ ಎಲ್ಲರೂ ಈ ವಿಡಿಯೋ ಕಮೆಂಟ್ ಸೆಕ್ಷನ್ ಅಲ್ಲಿ ಇವರಿಗೆ ನಿಮ್ಮ ಸಂತಾಪವನ್ನ ಸೂಚಿಸಿ, ಹಾಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ.